ಈ ರೈತರು ಯಾವ್ದಾರ ಹೊಲಕ್ಕೆ ಬೆಳೆ ಮಾಡಬೇಕು ಅಂತಂದರೆ ಯಾವ ಬೆಳೆ ಮಾಡೋಣ, ಯಾವ ಬೆಳೆ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಅಂದರೆ ಈಗ ಯಾವುದೋ ಒಂದು ರೇಟ್ ನಡೀತಾ ಇರ್ತದೆ, ಅಯ್ಯೋ ಅದು ನೆಟ್ಟರೆ ಈಗ ಎಲ್ಲ ಅದನ್ನೇ ನೆಟ್ಬಿಡ್ತಾರೆ ರೇಟ್ ಅದೇ ಅಂತ ಅಂದ್ಬಿಟ್ಟು ಅಂತ. ಕೆಲವೊಬ್ಬರು ಯಾವ ರೇಟು ಬಿದ್ದೋಗಿರ್ತದೆ, ಯಾವ ತರಕಾರಿ ರೇಟ್ ಬಿದ್ದೋಗಿರ್ತದೆ ಅದನ್ನು ನೆಡ್ತಾರೆ. ಕೆಲವೊಂದು ಹೆಂಗೆ ಗೊತ್ತಾ, ಕೆಲವ್ರಿಗೆ ಈಗ ಒಂದು ಒಂದು 10 ಬೆಳೆಗೆ ಕಮ್ಮಿ ಅಂದರೆ ಒಂದು 8 ಬೆಳೆನಾದ್ರು ಪಾಸ್ ಆಯ್ತವೆ, ಒಂದು 2 ಬೆಳೆ ಫೇಲ್ ಆಯ್ತವೆ. ಇನ್ನು ಕೆಲವ್ರಿಗೆ ದುರಾದೃಷ್ಟ ಹೆಂಗಪ್ಪ ಅಂತಂದರೆ ಒಂದು 10 ಬೆಳೆಲಿ 8 ಬೆಳೆನೇ ಫೇಲ್ ಆಯ್ತವೆ, ಒಂದು 2 ಬೆಳೆ ಪಾಸ್ ಆಯ್ತವೇನೋ ಅಂತಾರೆ. ಯಾವುದೇ ಕಾರಣಕ್ಕೂ ಈಗ ದುಡ್ಡು ಗಿಡ್ಡು ಜೋರಾಗಿ ಮಡಗಿದ್ರೆ ಬೇಕಾದ್ರೆ ಪರವಾಗಿಲ್ಲ, ತಡ್ಕತ್ತಾರೆ. ಈ ಕೆಲವರು 5 ಲಕ್ಷ 10 ಲಕ್ಷ ಬಂಡವಾಳ ಹಾಕಿ ಬೆಳೆ ತೆಗಿಯೋರು ಅವರೇ. ಕಮ್ಮಿ ಅಂದರೆ ದಿನಕ್ಕೆ 100 ಜನ ಲೇಬರ್ಸು ವರ್ಕ್ ಮಾಡ್ತಾ ಇರ್ತಾರೆ. ಅವರೇ ಅವ್ರದ್ದೇ ಟೆಂಪ ಮಡಿಕೊಂಡಿರ್ತಾರೆ. ಈ ತರಕಾರಿ ಸಾಗ್ಸೋಕ್ಕಾಗಲಿ, ಆಳುಗಳು ಏರ್ಕೊ ಬರೋಕ್ಕಾಗಲಿ, ಆಮೇಲೆ ಮನೇಲಿ ಅಡುಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಹೋಟ್ಲಿಂದ ಮೂಟೆಗಟ್ಟಲೆ ಪಾರ್ಸಲ್ ಕಟ್ಸ್ಕೊಂಡು ಊಟ ತಂದು ಕೊಡೋದಾಗಲಿ, ಈ ಥರ ದೊಡ್ಡ ದೊಡ್ಡ ಮಟ್ಟದಲ್ಲಿ ತರಕಾರಿ ಬೆಳೆ ಮಾಡೋರು ಅವರೇ. ಅವ್ರು ಹೆಂಗೆ ಗೊತ್ತಾ, ಒಂದು 10 ಲಕ್ಷ ಬಂಡವಾಳ ಹಾಕಿದ್ರೆ 50 ಲಕ್ಷ ತನಕನೂ ಆಗುತ್ತೆ. ಹೋದ್ರೆ 10 ಲಕ್ಷ ಒಂಟೆ ಹೋಗುತ್ತೆ. ಅಂದರೆ ಅವ್ರ ಸಂಪಾದನೆ ಹಂಗಿರ್ತದೆ, ಮಡಗಿರ್ತಾರೆ. ಅಂಥವ್ರು ಕೆಲವೊಂದು ಬೆಳೆಗಳು ಪಾಸ್ ಆಗ್ತವೆ. ಈಗ ಒಂದು ನ್ಯಾಚುರಲಾಗಿ ಹೇಳಬೇಕು ಅಂತಂದರೆ ಈ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕೆಲವರು ಮಾತಾಡ್ತಾ ಇರ್ತಾರೆ, ನೋಡ ಮರಿಯ ಅವ್ನಿಗೆ ದುಡ್ಡದೇ ಕಣ ಮರಿಯ, ಈಗ ಟೊಮೊಟೊ ಮಾಡಿದ, ಅದು ಮಾಡಿದ, ಇದು ಮಾಡಿದ, ಈ ಬೆಳೆ ಮಾಡಿದ, ಪಾಸೇ ಆಗೋದ ಕಣ, ಈ ಪಾಸ್ ಆಗೋರಿಗೆ ದುಡ್ಡು ಮಡಗಿರೋರಿಗೆ ಹಂಗೆ ಬೆಳೆ ಪಾಸ್ ಆಯ್ತಾ ಇರ್ತವೆ, ಏನು ಇಲ್ಲದೆ ಇರೋರಿಗೆ ಎಲ್ಲ ಬೆಳೆ ಹಿಂಗೆ ಲಾಸೇ ಆಯ್ತಾ ಇರ್ತವೆ ಅಂತ ಇರ್ತಾರೆ. ಅವೆಲ್ಲ ನಿಜವಾಗ್ಲೂ ನಿಜನೇ. ಕೆಲವೊಂದು ನಾನು ತಿಳ್ಕೊಂಡಿರೋ ಪ್ರಕಾರ ಈ ಹೊಸ್ದಾಗಿ ಒಂದು 2 ಎಕರೆಯ ಒಂದು ಎಕರೆಯ ಹಿಂಗೆ ಬೆಳೆ ಮಟ್ಟ ಮಾಡಿಸ್ಬಿಟ್ಟು ಹೊಸ ಭೂಮಿ ಎಲ್ಲಾರ ಅಂಥವು ಮಟ್ಟ ಮಾಡಿಸ್ಬಿಟ್ಟು ಹೊಸ್ದಾಗಿ ಬಂಡವಾಳ ಹಾಕಿ ಬೆಳೀತಾರಲ್ಲ, ಅಂಥವು ಎಷ್ಟೋ ಬೆಳೆಗಳು ಪಾಸಾಗವೆ. ಆ ಥರ ಅವ್ರು ಯಾವುದೇ ಬೆಳೆ ಮಾಡಿದರೂ ಪಾಸಾಗಿರ್ತದೆ. ಕೆಲವೊಬ್ರಿಗೆ ಹಂಗೆ ಯಾವ ಬೆಳೆ ಮಾಡಿದ್ರು ಪಾಸ್ ಆಗ್ತಾ ಇರ್ತವೆ, ಕೆಲವೊಬ್ರಿಗೆ ಯಾವ ಬೆಳೆ ಮಾಡಿದ್ರು ಕೈ ಎತ್ತಿಕ್ಕಿಲ್ಲ. ಕೊನೆಗೆ ಲಾಸ್ ಮಾಡ್ಕೊಂಡು ಎಲ್ಲ ಸಾಲ ಮಾಡ್ಕೊಂಡು ಅರ್ಧ ಈ ಡ್ರಿಪ್ಪು ಗಿಪ್ಪು ಇವೆಲ್ಲ ಮಾಡಿ ಬಿಟ್ಬಿಟ್ಟೆ ಸಿಟಿ ಕಡೆ ಹೊಂಟೋಗವ್ರೆ ಎಷ್ಟೋ ಜನ. ಆಮೇಲೆ ಕೆಲವೊಂದು ಬೆಳೆಗಳು ಹಂಗೆ ಅದು ಯಾವ ಟೈಮಲ್ಲಿ ರೈಟ್ ಆಯ್ತವೆ ಅಂತಲೂ ಗೊತ್ತಾಗಲ್ಲ, ಯಾವ ಟೈಮಲ್ಲಿ ಹೋಯ್ತವೆ ಅಂತಲೂ ಗೊತ್ತಾಗಲ್ಲ. ಈಗ ಒಂದು 2000 ಐತಲ್ಲ ಟೊಮೊಟೊ ಕ್ರೇಟು, 2000 3000 ಹಿಂಗೆಲ್ಲ ಹೋಯ್ತಲ್ಲ, ಆ ಟೈಮಲ್ಲಂತೂ ಒಂದೇ ಬೆಳೆಗೆ ಲೈಫ್ ಲಾಂಗು ಕುತ್ಕೊಂಡು ತಿನ್ನುವಷ್ಟು ದುಡ್ಡಾಗೋಗದೆ ಒಂದು 2-3 ಎಕರೆ ಟೊಮೊಟೊ ಮಾಡಿರೋರ್ಗಂತೂ. ಕೆಲವರು ಆ ಥರ ಸಾಲ ಮಾಡ್ಕೊಂಡು ಆ ಬೆಳೆ ಪಾಸಾಗಿ ಸಾಲ ತೀರಿಸಿ ಫಾರ್ಮ್ ಥರ ಮಾಡ್ಕೊಬಿಟ್ಟು ಬರೀ ಆಡು ಕುರಿ ಮೇಯಿಸ್ಕೊಂಡು ಜೀವನ ಮಾಡೋ ಮೈ ಮೇಲೆ ತರಕಾರಿ ಬೆಳೆನೇ ಮಾಡೋದು ಬೇಡ ಅನ್ನೋ ರೇಂಜ್ಗೆಲ್ಲ ದುಡ್ಡು ಮಾಡವ್ರೆ. ಆ ಥರ ಬೆಳೆ ಪಾಸಾಗೋದ್ರೆ ಹಂಗೆ ಲಕ್ಕಿ. ಈಗ ಒಂದು ಅಂದಾಜು ಹೇಳ್ತೀನಿ ನೋಡಿ. ಈಗ ನಮಗೆ ಗೊತ್ತಿರುವಷ್ಟೇ ಹೇಳಬೇಕು ಅಂತ ಅಂದ್ರೆ ಈಗ ಒಂದು ಟೊಮೊಟೊ ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ 500 ರೂಪಾಯಿ ಹೋಯ್ತು ಕ್ರೇಟು ಅಂತಂದರೆ ಏನು ಲಾಸ್ ಇಲ್ಲ. ಒಂದು ರೂಪಾಯಲ್ಲಿ ಒಂದು 75 ಭಾಗ ಖರ್ಚು ಆಯ್ತದೆ, ಒಂದು 25% ಉಳ್ಕೊತದೆ 500 ಹೋದರೆ. ಇನ್ನು 1000, 1500, 2000 ಹಿಂಗೋಯ್ತು ಅಂದ್ಕೊಳ್ಳಿ, ಲಾಭಕ್ಕೆ ಲಾಭ, ಲಾಭಕ್ಕೆ ಲಾಭ.
ಆ ಥರ ಸಿಗುತ್ತೆ. ಇನ್ನು ಇದು ಪೆನ್ಸಿಲು ಇವಾದರೆ ಒಂದು 30, 40, 50, ಕ್ಯಾಪ್ಸಿಕಮ್ಮು 50 ಹಿಂಗೆ ಹೋದರೆ ಒಳ್ಳೆ ಲಾಭ. ಈಗ ಹೂವು ಮಿನಿಮಮ್ ಒಂದು 40 ಹೋದರೆ ಏನು ಲಾಸ್ ಇಲ್ಲ. 30, ಒಂದು 15 ರೂಪಾಯಿಯಾದ್ರು ಸಿಗುತ್ತೆ. ಒಂದು 40 ಹೋದ್ರೂ, ಇನ್ನು 25 ರೂಪಾಯಿ ಎಲ್ಲ ಕಳೆದ್ರೂ 25 ಏನೋ ಬೇಕಾಗಿಲ್ಲ, ಒಂದು 15 ರೂಪಾಯಿನ ಲಾಭ ಅಂದ್ಕೊಳ್ಳಿ. ಅಂಥದ್ರಲ್ಲಿ ಇನ್ನು 50, 60, 70 ಈ ಥರ ಹೋದಾಗ ಹೂವು 100, 150, 200ಕ್ಕೆಲ್ಲ ಹೋಯ್ತವಲ್ಲ, ಒಳ್ಳೆ ದುಡ್ಡಾಗುತ್ತೆ. ಬರೀ 2 ಎಕರೆ ಹೂವು ಇದ್ರೆ ಸಾಕು. ಹೂಗೆ ಈ ತರಕಾರಿ ಬೆಳೆಗೆ ಖರ್ಚು ಮಾಡುವಷ್ಟು ಹೂ ಬೆಳೆಗೇನು ಖರ್ಚು ಮಾಡಲ್ಲ, ಸ್ವಲ್ಪ ಕಮ್ಮಿನೇ, ಖರ್ಚು ಕಮ್ಮಿ, ಲಾಭ ಜಾಸ್ತಿ. ರೇಟ್ ಇದ್ದರೆ 50ರ ಮೇಲೆ ಹೋದ್ರೆ ಸಾಕು, 50, 60 ಹೋದ್ರೆ ಸಾಕು, ಒಳ್ಳೆ ದುಡ್ಡು. ಒಂದು 2 ಎಕರೆ ಇದ್ದರೆ ಸಾಕು. ಅಂದರೆ ಮೇಯ್ನ್ ಏನಪ್ಪ ಅಂತಂದರೆ ಲೇಬರ್ಸು ಇರಲೇಬೇಕು. ಒಂದಷ್ಟು ಜನ ಅಯ್ ಹಾಂ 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 ಬರ್ಬೇಕಂದ್ರೆ ಬರಬೇಕು, ಹಾಂ ಒಯ್ತಾರೆ, ಹಂಗೆ ಬರ್ತಾರೆ, ಹಂಗೆ ಗುಂಪು ಗುಂಪಾಗಿ ಆಳು ಮಡಿಕೊಂಡಿರ್ತಾರೆ, ಮೇಂಟೈನ್ನ ಮಾಡ್ತಾರೆ. ಮನೇಲಿ ಯಾರು ಇಲ್ಲಿ ಹೊಲ್ತಕ್ಕೆ ಹಿಟ್ಟು ಹೊತ್ಕೊ ಬರೋರೇ ಇಲ್ಲ, ಹೂ ಕುಯ್ಯೋರೇ ಇಲ್ಲ. ಕರೆದ್ರೂ ಅಯ್ಯೋ ನಾನು ಇವತ್ತು ಬರೀಕಿಲ್ಲ, ಅವತ್ತು ಬರೀಕಿಲ್ಲ, ಅವ್ರಿಗೆ ಒಪ್ಕೊಬಿಟ್ಟೀನಿ, ಇವ್ರಿಗೆ ಒಪ್ಕೊಬಿಟ್ಟೀನಿ, ನಾಳೆ ಕೇಳ್ತೀನಿ, ನಾಡ್ದು ಹೇಳ್ತೀನಿ, ಹಿಂಗೆ ಕತೆ ಹೊಡ್ಕ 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 ಹೊಡ್ಕಂಡು ಕೆಲವ್ರಿಗೆ ಬರೋದೇ ಇಲ್ಲ. ಈಗ ಯಾರೋ ಒಬ್ಬ ಇದ್ದ ಅಂದ್ಕೊಳ್ಳಿ, ಇವತ್ತು ಹೂ ಕುಯ್ಸ್ತಾನೆ, ಒಂದು ನಾಲ್ಕಾಳು, ಯಾವ ನಾಲ್ಕಾಳು ಐದಾಳು ಹತ್ತಾಳು ಕರೆಸಿರ್ತಾನೆ ಅಂದ್ಕೊಳ್ಳಿ, ಬೇಡ, ಈಗ ಒಬ್ಬ ಇರ್ತಾನೆ ಅಂದ್ಕೊಳ್ಳಿ, ಒಬ್ಬ ಏನೋ ಒಂದು ಸುಮಾರಾಗಿ ಬೆಳೆದಿರ್ತಾನೆ, ಒಂದು ನಾಲ್ಕು ಆಳಿಗೆ ಹೇಳಿರ್ತಾನೆ, ಅದು ಊರಲ್ಲಿ ಸಿಕ್ಕಿರಲ್ಲ, ಬೇರೆ ಊರಿಂದ ಒಂದು ನಾಲ್ಕು ಆಳ ಎರಡು ಸಲ ಸ್ಕೂಟ್ರಲ್ಲಿ ಏರ್ಕೊ ಬಂದ್ಬಿಟ್ಟು ಹೂವು ಕುಯ್ಸ್ತಾನೆ. ಹೂ ತಗೊಂಡೋಗೋನ್ಯಾರು? ಅವನೇ ಮಾರ್ಕೆಟ್ಗೆ ಹೂ ತಗೊಂಡೋಗ್ಬೇಕು. ನಾಳೆ ದಿನ ಹೂ ಇರ್ತವೆ ಇನ್ನೂ ಕುಯ್ಯವು, ಆಳು ಕರ್ಕೊಬರೋರು ಯಾರು? ಆಳು ಹೆಂಗೋ ಬಂದರು ಯಾವನೋ ಏರ್ಪಾಡು ಮಾಡಿ ಯಾರಿಗೋ ಫ್ರೆಂಡ್ಗೆ ಸ್ಕೂಟ್ರಿಗೆ ಹೇಳಿ ಆಳ ಕರೆಸ್ತಾ ಅಂದ್ಕೊಳ್ಳಿ, ಇಲ್ಲಿ ಊಟ ತಂದು ಕೊಡೋರು ಯಾರು? ಈ ಥರ ಪ್ರಾಬ್ಲಮ್ಸ್ ಆಯ್ತವೆ ಒಬ್ಬೊಬ್ರು ಇದ್ದಾಗ, ಏನು ಮಾಡೋಕ್ಕಾಗಲ್ಲ. ಹಂಗೆ ಮನೆಯಲ್ಲಿ ಒಂದು ನಾಲ್ಕು ಜನ ದುಡಿಯೋರಿದ್ದೆ ಸಪೋರ್ಟ್ಗೆ ಬೆಂಬಲಕ್ಕಿದ್ದರೆ ಯಾವ ಬೆಳೆ ಯಾವ ಬೆಳೆ ಮಾಡಿದ್ರು ಒಂದು ಸ್ವಲ್ಪ ಬೆನಿಫಿಟ್ ಆಯ್ತದೆ, ರೇಟ್ ಇದ್ದು ಲಾಭ ಮಾಡ್ಬೋದು. ಎಲ್ಲನೂ ಪ್ರತಿಯೊಂದನ್ನು ಸಣ್ಣ ಮಟ್ಟದಲ್ಲಿ ವ್ಯವಸಾಯ ಮಾಡಿ ಲೇಬರ್ಸಿಂದನೇ ಮಾಡಿಸ್ತೀನಿ ಪ್ರತಿಯೊಂದು ಅಂತಂದರೆ ಏನೂ ಸಿಗಲ್ಲ. ಇದು ವ್ಯವಸಾಯ. ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮದು ಸೌತೆನೇ ತಗೊಳ್ಳಿ, ಇದ್ರ ಆಟ ಏನಿದ್ರು ಕೇವಲ ಬರೀ 15ರಿಂದ 20 ದಿನದ ಆಟ, 15ರಿಂದ 20 ದಿನದ ಆಟ ಈ ಸೌತೆ ಬೆಳೆ. ಚೆನ್ನಾಗಿ ರೇಟ್ ಇದ್ರೆ ಮಾತ್ರ ಇದರಲ್ಲಿ, ಇಲ್ಲ ಒಂದು 5 ರೂಪಾಯಿ 10 ರೂಪಾಯಿ ಒಳಗೆ ಬಂದರೂ ಏನೂ ಸಿಗಲ್ಲ, ಇದಕ್ಕೆ ಏನೂ ಸಿಗಲ್ಲ. 20 ದಿನದಲ್ಲಿ ಮುಗ್ದೋಯ್ತು ಇದ್ರ ಆಟ. ಯಾಕೆಂದರೆ ಮೂರು ಮೂರು ದಿನಕ್ಕೂ ಔಷಧಿ ಹೊಡಿಬೇಕು, ಉಪ್ಪೆಳಿಸ್ಬೇಕು, ಟಾನಿಕ್ ಎಳಿಸ್ಬೇಕು, ಅದ್ರ ಮಧ್ಯೆ ಲೇಬರ್ಸು, ಅಷ್ಟು ಖರ್ಚು ತೆಗೆದ್ರೆ ಒಂದು 15 ರೂಪಾಯಿ 10 ರೂಪಾಯಿ ಹಿಂಗೆ ಹೋಯ್ತಾದ್ರೆ ರೇಟು ಅದು ಅಲ್ಲಲ್ಲಿಗೆ ಸಮ, ಅಲ್ಲಲ್ಲಿಗೆ ಸಮ, ಏನೂ ಸಿಗಲ್ಲ. ಒಂದು 20, 25ರ ಮೇಲೆ ಹೋಯ್ತು ಅಂದರೆ ಒಳ್ಳೆ ಲಾಭ, ಒಳ್ಳೆ ಇಳುವರಿ ಚೆನ್ನಾಗಿ ಬಂದು, ಇಲ್ಲ ಅಂತಂದರೆ ಹೊಗೆ. ಈ ಬೆಳೆ ಹೋಯ್ತಾ ಇನ್ನೊಂದು ಮಾಡೋದು, ಅದು ಏನಾರ ಹೋಯ್ತಾ ಇರೋದು ಆತಗೆ, ಯಾವ ಬೆಳೆ ಬೇಡ ಏನು ಬೇಡ ಅನ್ಕೊಂಡು ಹೆಂಗೆ ಜೀವನ.